ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ನ ಮಂಡ್ಯ ಜಿಲ್ಲಾ ಹಾಗೂ ತಾಲೂಕು ಘಟಕಗಳ ಉದ್ಘಾಟನಾ. ಇದರಲ್ಲಿ ನಾ ಇಲ್ಲಿ ನೆರೆದಿಕ್ಕಂತಹ ಗೌರವ ಅಧ್ಯಕ್ಷರು ಸಿ ಕೆ ಶ್ರೀನಿವಾಸ್ ಅವರು ಹಾಗೂ ಅಧ್ಯಕ್ಷರು ಅಭಿಷೇಕ್ ಕಲ್ಯಾಣ, ನಾವು ಇಲ್ಲಿ ಮಂಡ್ಯ ಜಿಲ್ಲಾ ಅಧ್ಯಕ್ಷರಾಗಿದ್ದೀವಿ. ಜೊತೆಗೆ ಕಾರ್ಯಾಧ್ಯಕ್ಷರಾಗಿ ಅರ್ಜುನ್ ಅವರು ಬಂದಿದ್ದಾರೆ, ಉಪಾಧ್ಯಕ್ಷರಾಗಿ ಮಧುಸೂದನ್ ಎಂ ಎನ್ ಇವರು ಬಂದಿದ್ದಾರೆ, ಸಂಘಟನಾ ಕಾರ್ಯದರ್ಶಿಯಾಗಿ ಕೆ ಪಿ ಚಿರಂಜೀವಿ ಅವರು, ಖಜಾಂಚಿಗಳಾಗಿ ಶ್ರೀನಿವಾಸ್ ಕಲ್ಲಳ್ಳಿ ಅವರು, ಪದಾಧಿಕಾರಿಗಳಾಗಿ ಬಾಲಸುಬ್ರಹ್ಮಣ್ಯ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅಂದರೆ ಈ ಸಂಘ ಈ ಪ್ರೆಸ್ ಮೀಟ್ ಮಾಡ್ತಾ ಇರೋಂಥ ವಿಷಯ ಏನು ಅಂತ ಹೇಳಿದ್ರೆ, ನಮ್ಮ ಸಂಘಟನೆ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ನು ಫೆಬ್ರವರಿ ಹದಿನೈದನೇ ತಾರೀಕು ಮಂಡ್ಯ ಜಿಲ್ಲೆ ಶಂಕರ್ ನಗರದಲ್ಲಿ ಗೀತಾ ಶಾಲೆ ಪಕ್ಕದಲ್ಲಿರುವಂತಹ ಗಣ ವಿದ್ಯಾಗಣಪತಿ ಮತ್ತು ಉಮಾಮಹೇಶ್ವರ ದೇವಸ್ಥಾನದಲ್ಲಿ ನಮ್ಮ ಸಂಘಟನೆ ಪ್ರಾರಂಭ ಮಾಡಿದ್ವಿ. ಆ ಸಂಘಟನೆ ಮುಖಾಂತರವಾಗಿ ನಾವು ಜಿಲ್ಲಾದ್ಯಂತ ಇರುವಂತಹ ಎಲ್ಲ ಅರ್ಚಕ, ಪುರೋಹಿತ ಹಾಗೂ ಅಡಿಗೆ ವರ್ಗದವರಿಗೆ ನಾವು ಕೊಡ್ತಾ ಇರುವಂಥ ಸೇವೆಗಳ ಮುಖಾಂತರವಾಗಿ ಇಲ್ಲಿ ಒಂದು ಉಚಿತವಾಗಿ ಇನ್ಶೂರೆನ್ಸು ಮತ್ತು ಜೊತೆಗೆ ವಾಸನ್ I care ಕಡೆಯಿಂದ ಹೆಲ್ತ್ ಕಾರ್ಡು, ಜೊತೆಗೆ ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ಬುಕ್ ಕಾರ್ಯಕ್ರಮಗಳ ಬಗ್ಗೆ ನಾವು ಈ ಈ ಒಂದು ಪ್ರೆಸ್ ಮೀಟಲ್ಲಿ ತಿಳಿಸ್ಕೊಡ್ತೀವಿ.
ಸಭೆಗೆ ನಮಸ್ಕಾರ. ಹೀಗೆ ಮಾನ್ಯ ಅಧ್ಯಕ್ಷರು ತಿಳಿಸಿದ ಹಾಗೆ ಅಖಿಲ ಭಾರತ ಅಸಂಘಟಿತ ಪುರೋಹಿತರ ಕಾರ್ಮಿಕರ ಫೆಡರೇಷನ್ ಇದರ ಮೂಲ ಉದ್ದೇಶ ಏನು ಹೇಳಿದರೆ, ಎಷ್ಟೋ ವರ್ಗಗಳನ್ನು ಅಸಂಘಟಿತ ಕಾರ್ಮಿಕರ ಪಟ್ಟಿಯಲ್ಲಿ ಸೇರಿಸಿ ಸರ್ಕಾರದಿಂದ ಅವರಿಗೆ ಸಾಕಷ್ಟು ಅನುದಾನಗಳನ್ನು ಕೊಡಲಾಗ್ತಿದೆ. ಆ ಅನುದಾನದಿಂದ ವಂಚಿತರಾದಂತಹ ಸಾಮಾನ್ಯ ಪುರೋಹಿತ ವರ್ಗ ಮತ್ತು ಅಡಿಗೆ ಮಾಡುವವರ ವರ್ಗದವರು. ಹಾಗಾಗಿ ಈ ಅಸಂಘಟಿತ ಕಾರ್ಮಿಕ ವರ್ಗಕ್ಕೆ ಸರ್ಕಾರದಿಂದ ಅವರನ್ನು ಸೇರಿಸಬೇಕು. ಹಾಗೆಯೇ ಆ ಸಾಮಾನ್ಯವಾದಂತಹ ಸಣ್ಣ ಸಣ್ಣ ದೇವಸ್ಥಾನದಲ್ಲಿ, ಖಾಸಗಿ ದೇವಸ್ಥಾನದಲ್ಲಿ ಪೂಜೆ ಮಾಡುವಂತಹ ಅರ್ಚಕರು, ಪೌರೋಹಿತ್ಯವನ್ನು ಮಾಡುವಂಥವರು, ಹಾಗೆ ಅಡಿಗೆ ಮಾಡುವಂಥವರು, ಇವರಿಗೆ ಯಾವುದೇ ರೀತಿಯಾದಂತಹ ಅನುದಾನಗಳಾಗಲಿ ಆರ್ಥಿಕವಾದಂತಹ ಸಹಾಯವಾಗಲಿ ದೊರಕ್ತಾ ಇಲ್ಲ. ಇದರಿಂದ ಅವರು ಬಹಳ ವಂಚಿತರಾಗಿದ್ದಾರೆ. ಅಂತಹ ಏನು ಪುರೋಹಿತ ವರ್ಗ ಇದೆ ಮತ್ತು ಅಡಿಗೆ ಮಾಡುವಂತಹ ಬಾಣಸಿಗರು ಏನಿದ್ದಾರೆ ಅವರೆಲ್ಲರನ್ನೂ ಕೂಡ ಸರ್ಕಾರ ಏನು ಮಾಡಬೇಕು, ಈ ಅಸಂಘಟಿತ ಕಾರ್ಮಿಕರ ಪಟ್ಟಿಯಲ್ಲಿ ಸಾಕಷ್ಟು ವರ್ಗಗಳನ್ನು ತೆಗೆದುಕೊಂಡಿದ್ದಾರೆ. ಮುಂಚೆ ಇದ್ದಂತಹ ಇಪ್ಪತ್ತ ಆರು ವರ್ಗಗಳಿಗೆ ಮಿಗಿಲಾಗಿ ಈ ಸರಿ ಅರವತ್ತೈದು ಹೊಸದಾದಂತಹ ಪಟ್ಟಿಯನ್ನು ಸೇರಿಸಿಕೊಂಡಿದ್ದಾರೆ. ಆ ಪಟ್ಟಿಯಲ್ಲಿ ನಮ್ಮನ್ನು ಕೂಡ ಸೇರಿಸಿ ಅವರಿಗೆ ಬೇಕಾದಂತಹ ಅನುಕೂಲಗಳನ್ನು ಮಾಡಿಕೊಡ್ಬೇಕು ಅನ್ನುವಂಥದ್ದು ಪ್ರಧಾನವಾದಂತಹ ಉದ್ದೇಶ ಇಲ್ಲಿ. ಅದಕ್ಕೋಸ್ಕರವಾಗಿಯೇ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಇದರ ಒಂದು ಪ್ರಚಾರವನ್ನು ಮಾಡಿ ಆ ಘಟಕಗಳನ್ನು ಸ್ಥಾಪನೆಯನ್ನು ಮಾಡಿ ಆ ಮುಖಾಂತರವಾಗಿ ಎಲ್ಲ ಅರ್ಚಕರಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈಗಾಗಲೇ ಯಾರು ಅರ್ಚಕರು ಈ ಫೆಡರೇಷನ್ಗೆ ಜಾಯಿನ್ ಆಗಿದ್ದಾರೆ ಅವರಿಗೆ ಒಂದು ಲಕ್ಷದ ಆರೋಗ್ಯದ ವಿಮೆಯನ್ನು ಉಚಿತವಾಗಿ ಕೊಡ್ತಾ ಇದ್ದೇವೆ. ಮತ್ತು ವಾಸನ್ I care ಎಂಬತಕ್ಕಂಥ ಸಂಸ್ಥೆಯಿಂದ ಆ ಅರ್ಚಕರಿಗೆ ಬೇಕಾದಂತಹ ಕಣ್ಣಿನ ಚಿಕಿತ್ಸೆಯನ್ನು ಪಡೆಯುವಂತಹ ಒಂದು ವ್ಯವಸ್ಥೆಯನ್ನು ಉಚಿತವಾಗಿ ಮಾಡಿದ್ದೇವೆ. ಮೊನ್ನೆ ಬೆಂಗಳೂರಿನಲ್ಲಿ ಈ privilege card Vasan eye care ಹಾಸ್ಪಿಟಲಿಂದ privilege ಕಾರ್ಡನ್ನು ಲಾಂಚ್ ಮಾಡಲಾಯಿತು. ಇದನ್ನು ಎಲ್ಲ ಈಗಾಗಲೇ ಇರತಕ್ಕಂಥ ಮೆಂಬರ್ಸ್ಗೆ ನಾವು ಇದನ್ನು ಆಲ್ರೆಡಿ ಕೊಟ್ಟಿದ್ದೇವೆ ಈ ಪ್ರಿವಿಲೇಜ್ ಕಾರ್ಡನ್ನು. ಹಾಗೆ ಕೂಡ ಈ ಇನ್ಶೂರೆನ್ಸ್ ಅಂತ ಏನು ನಾವು ವ್ಯವಸ್ಥೆ ಮಾಡಿಕೊಂಡಿದ್ದೇವಲ್ಲ, ಅದನ್ನು ಕೂಡ ಉಚಿತವಾದಂತಹ ಇನ್ಶೂರೆನ್ಸ್ ಕಾಪಿಯನ್ನು ಕೂಡ ಈಗ ಇದ್ದಂತಹ ಎಲ್ಲ ಅರ್ಚಕ ಮತ್ತು ಅಡಿಗೆ ಅವರಿಗೆ ಇದನ್ನು ವಿತರಣೆ ಮಾಡಿದ್ದೇವೆ. ಯದ್ಯಪಿ ಹೇಳಲಿಕ್ಕೆ ಹೊರಟಿದ್ದೇನು ಹೇಳಿದರೆ, ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಸ್ತ ಅರ್ಚಕರು ಯಾರಿದ್ದಾರೆ, ಅರ್ಚಕ ವೃತ್ತಿಯನ್ನು ಮಾಡ್ತಕ್ಕಂಥವ್ರು, ಖಾಸಗಿ ದೇವಸ್ಥಾನದಲ್ಲಿ ಅರ್ಚಕತ್ವ ಮಾಡ್ತಕ್ಕಂಥವ್ರು, ಹೊರಗೆ ಪೌರೋಹಿತ್ಯವನ್ನು ಮಾಡುವಂಥವ್ರು, ಅದು ಬ್ರಾಹ್ಮಣ ವರ್ಗ ಅಂತ ನಾವು ಇಲ್ಲಿ ಗಣನೆಗೆ ತಗೊಂಡಿಲ್ಲ. ನಮ್ಮಲ್ಲಿ ಸಕಲಷ್ಟು ಜನ ಶಿವಾರ್ಚಕರಿದ್ದಾರೆ ಮತ್ತು ವೈಷ್ಣವರಿದ್ದಾರೆ, ಹಾಗೆ ಲಿಂಗಾಯತ ವರ್ಗದವರು ಅರ್ಚಕತ್ವವನ್ನು ಮಾಡ್ತಕ್ಕಂಥವ್ರು ಇದ್ದಾರೆ. ಇಲ್ಲಿ ಯಾವುದೇ ವೃತ್ತಿಪರವಾಗಿ ಯಾರು ಅರ್ಚಕತ್ವವನ್ನು ಮಾಡ್ತಾ ಇದ್ದಾರೋ ಆ ಎಲ್ಲ ಅರ್ಚಕ ವೃತ್ತಿ ಮಾಡ್ತಕ್ಕಂಥವರು ಈ ಒಂದು ಸಂಘಟನೆಗೆ ಅವರು ಸದಸ್ಯತ್ವವನ್ನು ಪಡೆದು ಈ ಉಚಿತವಾದಂತಹ ಏನು ಜೀವ ಇದು ವಿಮೆ ಇರ್ಬೋದು, ಹಾಗೆ ವಾಸನ್ ಐ ಕೇರ್ನಿಂದ ಕೊಡ್ತಕ್ಕಂತಹ ಕಣ್ಣಿನ ಉಚಿತ ಚಿಕಿತ್ಸೆಯಾಗಿರ್ಬೋದು, ಅದನ್ನು ಅವರು ಪಡ್ಕೊಳ್ಬೋದು. ಮತ್ತು ಅಡಿಗೆಯವರು ಕೂಡ, ಅಡಿಗೆ ಮಾಡತಕ್ಕಂಥ ಅಡಿಗೆ ಕೆಲಸಕ್ಕೆ ಹೋಗುವಂತಹ ಎಲ್ಲ ಬಾಣಸಿಗರು ಕೂಡ ಈ ಒಂದು ಸಂಘಟನೆಗೆ ಅವರು ಬಂದು ಅವರ ಸದಸ್ಯತ್ವವನ್ನು ಪಡೆದು ಇಲ್ಲಿ ಇರ್ತಕ್ಕಂಥ ಒಂದು ಏನು ವಿಮೆ ಇತ್ಯಾದಿಗಳ ಅನುಕೂಲಗಳನ್ನು ಅವರು ಪಡ್ಕೊಳ್ಬೋದು. ಈ ಮುಖಾಂತರ ತಿಳಿಸೋದೇನೆಂದರೆ, ಎಲ್ಲ ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಸ್ತ ಅರ್ಚಕರು, ಅಡಿಗೆಯವರು ಒಗ್ಗಟ್ಟಿನಿಂದ ಈ ಸಂಘಟನೆಗೆ ಸೇರ್ಕೊಳ್ಬೇಕು. ಈ ಮುಖಾಂತರವಾಗಿ ನಾವು ಬಲ ಪ್ರದರ್ಶನ ಮಾಡಿ ಸರ್ಕಾರಕ್ಕೆ, ಘನ ಸರ್ಕಾರಕ್ಕೆ ನಾವು ಮನವಿ ಮಾಡಬೇಕು. ಎಲ್ಲರೂ ಸೇರಿ ಮನವಿ ಮಾಡೋದ್ರಿಂದ ನಮ್ಮನ್ನು ಕೂಡ ಆ ಅಸಂಘಟಿತ ಕಾರ್ಮಿಕರ ಪಟ್ಟಿಯಲ್ಲಿ ಸೇರಿಸಿ ಅದರ ಮುಖಾಂತರವಾಗಿ ನಮಗೆ ಮುಂದಕ್ಕೆ ಮೇಲ್ಕಾಲಕ್ಕೆ ಎಲ್ಲ ರೀತಿಯಾದಂತಹ ಅನುಕೂಲಗಳನ್ನು ಸರ್ಕಾರ ಮಾಡಿಕೊಡಬೇಕು ಅಂತ ನಾವೆಲ್ಲರೂ ಒಟ್ಟು ಸೇರಿ ನಾವು ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸಿದರೆ ಅದು ತುಂಬ ಫಲಕಾರಿಯಾಗತ್ತೆ ಅನ್ನುವ ಉದ್ದೇಶದಿಂದ ನಾವು ಈ ಮುಖಾಂತರವಾಗಿ ತಿಳಿಸ್ತಾ ಇದ್ದೇವೆ. ನಮಸ್ಕಾರ.